ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರೆ ವಿಶೇಷ ವ್ಯಕ್ತಿನ ನಾವು ಇವತ್ತು ಭೇಟಿ ಆಗ್ತಾ ಇದೀವಿ ಜಮಾಲ್ ಸಾಬ್ ಕಡೆಮನಿ ಎಚ್ ಕಡೆಮನಿ ಅಂತ ಹೇಳಿ ಅಸುಂಡಿ ಅವರು ಸತತವಾಗಿ ಐದು ವರ್ಷದಿಂದ ನಮ್ಮ ಕೆರನ್ ಮಾರ್ಗದರ್ಶನದೊಳಗೆ ಇವರು ಬೆಳ್ಳುಳ್ಳಿ ನಂತರ ಮೆಕ್ಕೆಜೋಳ ಹತ್ತಿ ನಂತರ ಸೇವಂತಿಗೆ ಇಂತ ಹಲವಾರು ಬೆಳೆಗಳನ್ನ ಮಾಡ್ಕೊಂಡು ಮಾದರಿ ರೈತರಾಗಿದ್ದಾರೆ ಈ ವರ್ಷದ ನಮ್ಮಲ್ಲೇ ಕೆರನ್ ಶ್ರೇಷ್ಠ ಕೃಷಿಕ ಅಂತ ಏನು ಸಮಗ್ರ ಕೃಷಿಕ ಅಂತ ಏನು ಪ್ರಶಸ್ತಿ ಇದೆ ಅದಕ್ಕೂ ಭಾಜನರಾಗಿದ್ದಾರೆ ಅಂತವರದ್ದು ಒಂದು ವಿಸಿಟ್ ಗೆ ಇವತ್ತು ಬಂದಿದ್ದೀವಿ ಅವ್ರೇನು ಐದು ವರ್ಷದಿಂದ ಕೆರಣ್ ಮಾರ್ಗದರ್ಶನ ಪಡಿತಾ ಇದ್ದಾರೆ ಅವರ ಅನುಭವಗಳನ್ನ ನಾವು ತಗೊಳ್ಳೋಣ ನಮಸ್ಕಾರ ಜಮಲ್ ಸಾಹೇಬ್ರೆ ನಮಸ್ಕಾರ ಜಮಲ್ ಸಾಹೇಬ್ರೆ ನೀವು ಕಿರಣ್ ಮಾರ್ಗದರ್ಶನ ಪಡ್ಕೊಂತ ಇದ್ದು ಒಂದ್ ಐದು ವರ್ಷ ಆಯ್ತು ಏನು ಈ ಇವತ್ತೇನು ನೀವು ಈ ಬೆಳ್ಳುಳ್ಳಿ ಬೆಳೆದಿರಿ ಈ ಬೆಳ್ಳುಳ್ಳಿ ಬಗ್ಗೆ ನಂತರ ನೀವೇನು ಇಲ್ಲಿವರೆಗೂ ನೀವು ಬೆಳೆಗಳನ್ನು ಬೆಳೀತಾ ಇದ್ರಿ ಅದ್ರ ಬಗ್ಗೆ ನಮ್ಮ ರೈತರಿಗೆ ನೀವು ಒಂದಿಷ್ಟು ಮಾಹಿತಿಯನ್ನು ಕೊಡ ನಮಸ್ಕಾರ ಸರ ನಿಮ್ದು ಕಿರಣ್ ಮಾರ್ಗದರ್ಶನದಿಂದ ನಾನು ಇಲ್ಲಿವರೆಗೆ ಐದು ವರ್ಷ ಆಯ್ತು ನಿಮ್ದು ಬಂದಾನೆ ಆದರೆ ಬೇರೆ ಔಷಧಿಯಿಂದ ನಾನು ಹಿಂದ ಬೆಳೆದ ನೋಡಿದ್ರೆ ನನಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಳೆ ಬಂದಿದ್ದಿಲ್ಲ ಯಾಕಂತಂದ್ರೆ ಈಗ ನಿಮ್ಮದು ಮಾರ್ಗದರ್ಶನದಲ್ಲಿ ನಾನು ಬೆಳ್ಳುಳ್ಳಿ ಬೆಳೆಯೋದು ಈಗ ಐದು ವರ್ಷದ ಆದ್ರೂ ವರ್ಷ ವರ್ಷ ಹೆಚ್ಚಿಗೆ ಹಾಕಿ ಅಂತ ಹೊರತಿ ಹೊಗೆತಿ ಹೊರತು ಕಡಿಮೆ ಅಂತರೂ ನಾನು ಯಾವುದೇ ಅಭಿವೃದ್ಧಿಯಾಗ ಕಂಡಲ್ಲ ಈ ಬಳ್ಳುಳ್ಳಿ ನಾನು ಹಾಕಿರೋದು ಎಪ್ಪತ್ತೈದು ಕೆ ಜಿ ಅಂದ್ರೆ ನಾನು ಬಳ್ಳುಳ್ಳಿ ಹಾಕ್ಸಕ್ಕ ಮಿಷಿನ್ಗೆ ಹೋಗಿದ್ದೆ ಮಿಷಿನ್ಗೆ ಹೋಗಿ ಅದನ್ನು ಬೇಳೆ ಮಾಡ್ಕೊಂಬಂದ್ರು ಎಪ್ಪತ್ತೈದು ಕೆ ಜಿ ಕರೆಕ್ಟ್ ಮಿನಿಮಮ್ ತಂದು ಕೈಯಾಗ ಕೊಟ್ಟು ಹಾಕಿದ್ದೇನೆ ಇವತ್ತು ಅದು ಮಿನಿಮಮ್ ಎಪ್ಪತ್ತೈದು ಕೆ ಜಿದ ಬಳ್ಳುಳ್ಳಿ ಅಂತಂದ್ರೆ ನಂದು ಅಂದಾಜು ಲೆಕ್ಕ ಅಂತಂದ್ರೆ ಒಂದು ಹತ್ತು ಕ್ವಿಂಟಲ್ ಒಳಗೆ ಬರೋದಿಲ್ಲ ಹತ್ತು ಕ್ವಿಂಟಲ್ ಯಾವುದು ಔಷಧಿ ನಾನು ಸಿಂಪಡಣೆ ಮಾಡೀನಿ ಅಂತಂದು ಹೇಳಬೇಕು ಅಂತಂದ್ರೆ ಕಿರಣ್ ಮಾರ್ಗದರ್ಶನದಲ್ಲಿ ಬರ್ತಕ್ಕಂಥ ಸಚ್ಚಿನ್ ಸರ್ ಕೊಟ್ಟಂಥ ಔಷಧಿ ಬಿಟ್ಟು ಬೇರೆ ಔಷಧಿ ನಾನು ಯಾವುದೂ ಮಾಡೋದಲ್ಲ ಯಾಕಪ್ಪ ಅಂತಂದ್ರೆ ಈಗ ನಾನು ಕೆಲವೊಂದು ನನ್ನ ಏರಿಯಾದಲ್ಲಿ ನೋಡ್ತಾ ಇದ್ದಾಗ ಎಲ್ಲರ ಬಳ್ಳೊಳ್ಳಿ ಏನಂದ್ರೆ ಮಜ್ಗಿರಿ ಹೋಗಿ ಬಂದು ಹೋಗಿಬಿಡ್ತು ಆದ್ರೆ ನನ್ನ ಬಳ್ಳುಳ್ಳಿ ನಾನೇನು ಕೀಳ್ಬೇಕು ಅಂತಂದ್ರೂ ಸಹಿತ ಅದು ಬೆಳ್ಳುಳ್ಳಿ ಯಾವ ರೀತಿಯಾಗಿ ಆಪ್ ನಿಂತಂಗೆ ನಿಂತಿತ್ತು ಆ ರೀತಿಯಾಗಿ ಒಂದು ಯಾವುದೇ ರೋಗ ಅಂದ್ರೂ ಇಲ್ಲಿವರೆಗೂ ಕಂಡಲ್ಲ ಮತ್ತೆ ಬೇರೆ ಔಷಧಿ ಬೇರೆ ಔಷಧಿ ಸಿಂಪಡಣೆ ಮಾಡಿದಾರು ನೋಡಿದೆ ಆದ್ರೆ ಈ ಔಷಧಿ ತಗೊಂಡು ಮಾಡಿದ್ದು ನೋಡಿದೆ ಆದ್ರೆ ಅಷ್ಟಂತ ಇದು ಅಭಿವೃದ್ಧಿ ಕಂಡಂತ ಬೆಳೆ ಎಲ್ಲಿ ಕಾಣಿಲ್ಲ ನೀವು ಇದು ಎಷ್ಟು ಗುಂಟೆ ಹಾಕಿರೋದು ಇದು ಇದು ಹಾಕಿರೋ ಸರ ನಾನು ಐದು ಹತ್ತು ಗುಂಟೆ ಆಗುತ್ತೆ ಸರ್ ಹತ್ ಗುಂಟೆ ಆಗುತ್ತೆ ಹತ್ತು ಗುಂಟೆ ಆಗುತ್ತೆ ಹತ್ತು ಗುಂಟೆ ಆಗುತ್ತೆ ಹತ್ತು ಗುಂಟೆ ಅಂದ್ರೆ ನಿಮ್ಗೆ ಹತ್ತು ನಿಮ್ಮ ಬಳ್ಳೊಳ್ಳಿ ಕೆಸ್ ಮಾಡಿದಿರಿ ಇದು ಬಳ್ಳುಳ್ಳಿ ಈಗ ನೀವು ಹಿಂದಿನ ವರ್ಷನು ಬಳ್ಳುಳ್ಳಿ ಕೊಟ್ರಿ ಹಚ್ಚೆ ವರ್ಷನು ಬಳ್ಳುಳ್ಳಿ ಕೊಟ್ರಿ ಬಳ್ಳುಳ್ಳಿ ಮಾರ್ಕೆಟ್ ನೋಳಗ ನಿಮ್ಗೆ ಈ ಬಳ್ಳೊಳ್ಳಿ ಬಗ್ಗೆ ಏನ್ ಮಾಹಿತಿ ಮಾಡ್ತಾರ ಮಾಹಿತಿ ಸರ ಈಗ ನಾನು ಈ ಬಳ್ಳುಳ್ಳಿ ಒಯ್ದ್ರ ಅಂತ ಅಂದ್ರ ನೋಡಿದ್ರ ಏನಂತಾರ ಅಂತಾರ ಆದ್ರ ಪಕ್ಕಾ ಜವರಿ ಇರೋದು ಪಕ್ಕಾ ಜವರಿ ಇದೆ ಕಲರ್ ಕಲರ್ ಬಂದೈತಿ ಅದನ್ನ ನೋಡಿದ್ರ ಏನಂತಾರ ಜವರಿ ಅಂತ ತಗೊಂತಾರ ಆದ್ರ ಬಿತ್ತ ಟೈಮ್ನಾಗ ಅಂತ ತಗೊತಾರ ಈ ಬಳ್ಳಿ ಹಾ ಯಾಕಂತ ಅಂದ್ರ ಈ ಬಳ್ಳೊಳ್ಳಿ ತಡಿತೈತ್ ಸರ್ ನೀನು ಎಲ್ಲಿ ಇಲ್ಲಿದ್ದ ಹಿಡಿದು ಮುಂಗಾರಿ ತನಕ ಇಟ್ರು ಒಂದ್ ವರ್ಷ ತನಕ ಇಟ್ರುನು ಈ ಬಳ್ಳೊಳ್ಳಿಗೆ ಯಾವ ಕೆಮಿಕಲ್ಸ್ ಹಾಕಿ ಸಿಂಪಡಣೆ ಮಾಡಿಲ್ಲ ನಾವು ಅದಕ್ಕೋಸ್ಕರ ಇದು ಕಿರಣ್ ಮಾರ್ಗದರ್ಶನದಿಂದ ಬೆಳ್ದಂತ ಇದು ಬಳ್ಳೊಳ್ಳಿ ಆಗಿರೋದ್ರಿಂದ ಒಂದ ವರ್ಷದ ತನಕ ಇಟ್ರನು ಏನಾಯ್ತು ಏನು ಆಗದಲ್ ಸರ್ ಈ ಔಷದಿಯಗಿಂತ ಇನ್ನು ಬಾರಿ ಬೆಸ್ಟ್ ಅಂತ ಈ ಔಷಧಿಯಿಂದ ಇನ್ನು ನಮ್ ಸಾರಿಗೆ ಅದಕ್ಕೆ ಉಪಯೋಗಿಸಿದ್ರೆ ಎಷ್ಟು ಕಂಪು ಬರುತ್ತೆ ಅಂತ ಅದನ್ನ ನಾವ ನೋಡಿದೆ ಸರ್ ಟೆಸ್ಟ್ ಮಾಡಿ ಈಗ ನೀವೇನು ಈ ಪ್ರತಿ ವರ್ಷನು ಒಂದೆಕರೆಕ್ಕೆ ಅಂದ್ರ ನೀವು ಒಂದು ಒಂದ್ ಗುಂಟೆಕ ಒಂದ್ क्विंटल ಅಂತೂ ನೀವು ಇನ್ನು ಹೆಚ್ಚಿಗೆ ಹಾಕಿಂತನ ಅಂತ ವಂಟತೆ ಅಂತೀರಿ ಹೌದು ಸರ್ ನಿಮ್ಮದೇನು 8 ಲಕ್ಷ ರೂಪಾಯಿ ಆದಾಯ 2 ಎಕರೆಕ್ಕೆ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು 8 ಲಕ್ಷ ನಿಮ್ಮ ಆದಾಯ ಯಾಕಂದ್ರೆ ಆದಾಯ ತೆಗಿಬಹುದಾ ಮಳೆಗಾಲ ಬೇಸಿಗೆ ಸೇರಿ ಬಗ್ಗೆ ಸರ ಮನಸ್ಸು ಮಾಡಿದ್ರ ಇದು ಎಂಟ್ ಲಕ್ಷ ಅಲ್ಲ ಹತ್ತು ಲಕ್ಷ ತನಕ ತೆಗಿಬಹುದು ಯಾಕಂತಂದ್ರ ಅದು ಔಷಧಿ ಮೇಲೆ ಇರ್ತದ ಸರ ನಾವು ಔಷಧಿ ಏನ್ ಮಾಡ್ತವಪ್ಪಾ ಅಂತಂದ್ರ ಯಾವ್ದಾದ್ರು ಒಂದ್ ರೋಗ ಬಂದತಿ ಏನತ್ಲಾ ಹೋಗಿ ಎರಡ್ ನೂರು ರೂಪಾಯಿ ಒಂದೂರ್ ರೂಪಾಯಿ ಬೇರೆ ಔಷಧಿ ತಗೊಂಡ್ ಬಂದ್ಬಿಡ್ತಾವಿ ಆದ್ರ ಅದಕ್ ನೆಲಕ್ಕ ತಕ್ಕಂತ ಔಷಧಿ ಕೊಡ್ತಕ್ಕಂಥದ್ದು ನಮ್ ಸಚಿನ್ ಸರ್ ಸರ ಆ ಸರ್ ಕೊಟ್ಟಂತ ನಮ್ಮದು ಇದು ಇದನ್ನು ಕಿರಣ್ ಮಾರ್ಗದರ್ಶನದಲ್ಲಿ ಇರ್ತಕ್ಕಂಥ ಔಷಧಿ ಐತಲ್ಲ ಅದು ರೋಗ ತಡೆಗಟ್ತದೆ ಸರ್ ಇನ್ನೂ ಒಂದು ಮತ್ತೆ ಏನಪ್ಪ ಅಂತಂದ್ರೆ ಬೆಳಿನ ಒಟ್ಟ ಕುಂಠಿತ ಕೊಡ್ಸೋದಲ್ಲ ಅದು ಅದು ಯಾವ ರೀತಿ ಅಂದ್ರೆ ದಿವ್ಸಕ್ಕೆ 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 ಅದು ಬೆಳೆ ಹೆಚ್ಚಿನ ರೀತಿಯಾಗಿ ಅಭಿವೃದ್ಧಿ ಹೊಂತತಿ ಹೊರತು ಕಡಿಮೆ ರೀತಿನ ಬರೋದಲ್ಲ ಸರ್ ಅದು ಒಳ್ಳೆ ಔಷಧಿ ಇರು ಇರುವುದರಿಂದ ನನಗೆ ಅಭಿವೃದ್ಧಿ ಹೊಂದ ಅದೇ ಮುಖ್ಯ ಕಾರಣ ಪೂರ್ಣಿಮಾ ಸೇವಂತಿಗೆ ನಿಮ್ಮದು ಇನ್ನು ಎರಡು ಲಕ್ಷ ನಲ್ವತ್ತು ಸಾವಿರ ಏನಾಗೈತಿ ಹೌದು ಸರ ನೀವು ಎಷ್ಟು ವರ್ಷದಿಂದ ಬೆಳಿತೀರಿ ಸೇವಂತಿಗೆ ಸರ ನಾನು ಈ ಅಂತ ಅಂತಂದ್ರೆ ಒಂದು ಏಳು ವರ್ಷ ಎಂಟು ವರ್ಷ ಆಗಿತ್ತು ಸರ ಹಿಂದೆ ಎರಡು ವರ್ಷ ಮಾಡಿದಾಗ ಸರ ನಾನು ನನ್ನ ಇದನ್ನ ಹೂ ಟ ಟೈಮ್ನಾಗ ಇದು ಮಾರ್ಕೆಟ್ಗೆ ನನ್ನ ಹೂ ಬರೀ ಮಾತಾಡ್ಸದಿಲ್ಲ ಸರ್ ಯಾಕಂದ್ರೆ ನನಗೆ ಅದರ ಬಗ್ಗೆ ಮಾಹಿತಿನೇ ಇದ್ದಿಲ್ಲ ಕೆಲವೊಂದು ಒಂದು ಸಾರಿ ನನಗೆ ಸರ್ ಅಂತಲ್ಲಿ ಹೋಗಿ ನನಗೆ ಮೆಕ್ಕೆಜೋಳ ಬೆಳೆದಿದ್ದೆ ಇಂಥದ್ದು ಆಗೈತಿ ಅಂತೇಳಿಂದು ಔಷಧಿ ಅವರು ಅದ ತಿರುಗ್ ನಾವು ಸವಂತಿಗೆ ಕೊಡ್ತೀರಾ ಸರ್ ಅಂತ ಕೇಳಿದೆ ಸವಂತಿಗೆ ಕೊಟ್ರವ್ರು ಆ ಔಷಧಿ ಬೆಳೆ ಕತ್ತಿಂದ ನಾನು ಇಡೀ ನನ್ನ ಇದನ್ನ ಹಾವೇರಿಗೆ ಹೋಯ್ತೇನೆ ಹೂವು ಇಡೀ ನನ್ನ ಮಾರ್ಕೆಟ್ನಾಗ ನನ್ನ ಹೈಯೆಸ್ಟ್ ಹೂವು ನಂದು ಅಂತ ಕಡಿಮೆ ಯಾವ್ದು ಇಲ್ಲ ಸರ್ ಅವ್ರು ನೀವು ಅಷ್ಟಿಗೆ ಮಳೆ ಮಾಡ್ತೀರಿ ಎರಡು ಲಕ್ಷ ವರ್ಷ ಗಳಿಸ ಗಳಿಸ ಗಳಿಸ್ತಾನೆ ಸರ್ ಅದನ್ನ ಅದ್ರಾಗ ಖಂಡಿತ ಇಲ್ಲ ಅಂತಂದ್ ಇಲ್ಲ ಅಲ್ಲ ಸರ್ ಒಂದ್ ವರ್ಷ ಈಗ ಐದು ವರ್ಷ ಆತಲ್ ಸರ್ ಐದು ವರ್ಷದ ಒಳಗ್ ನಂದ್ ಲಾಸ್ ಅನ್ನೋದು ಯಾವ್ದು ಇಲ್ಲ ಅಲ್ಲ ಸರ್ ಮೆಕೆಜೋಳ ಸೀಡ್ಸ್ ಮಾಡಿರಿ ಹೌದ್ ಸರ್ ಆ ಸೀಡ್ಸ್ ಬಂದು ಏನ್ ಮಾಹಿತಿ ಕೊಟ್ರಿ ನಿಮ್ಗೆ ಅಂದ್ರೆ ಬೇರೆ ಎಲ್ಲಾ ಮೆಕ್ಕೆಜೋಳ ನಾವು ಹರಿಗ್ ಬಿಟ್ಟೇವಿ ಸರ ಈಗ ನಮ್ಮ ಊರಾಗ ನನಗ್ ಕೊಟ್ಟಂತ ಪ್ಲಾಟ್ ಇದ ಸ್ವೀಟ್ ಕಾರ್ನ ಇದ್ರ ಜೊತೆಗೆ ಅವ್ರಿಗೆ ಕೊಟ್ಟದ್ರು ಒಂದ್ ಪ್ಲಾಟ್ ಕೊಟ್ಟದ ಕೊಟ್ಟದಾಗ ಅವ್ರ ಏನ್ ಮಾಡಿದ್ರು ಅದನ್ನ ಬೆಳವಣಿಗೆ ಮಾಡಿದ್ರ ಆದರೆ ಈ ಔಷಧಿ ತಗೊಂಡು ಸಿಂಪಡಣೆ ಮಾಡಿರಿ ಅಂತಂದು ನಾನು ಮಾರ್ಗದರ್ಶನ ಕೊಟ್ಟೆ ಅವ್ರಿಗೆ ಆದರೆ ಅವರು ತಗೊಂಡು ಅದ್ರ ಬಗ್ಗೆ ಮಾಹಿತಿ ಇದು ಮಾಡಲಿಲ್ಲ ಈಗ ಅವರು ನನ್ನ ಕೂಟ ಇದ್ದಂಥ ಪ್ಲಾಟ್ ಹರಿಗಿಬಿಟ್ರು ಯಾಕಂತಂದ್ರೆ ಅದು ಇಳುವರಿ ಅವ್ರಿಗೆ ಈ ಔಷಧಿ ತಗೊಂಡು ಮಾಡಿದ್ರೆ ಆದರೆ ಈಗ ಕಂಪ್ನೀರು ಬಂದು ನೋಡಿದ್ರು ಸಹಿತ ಬೇರೆ ಪ್ಲಾಟಿಗೆ ನನ್ನ ಪ್ಲಾಟಿಗೆ ಹೋಲಿಕೆ ಮಾಡಿದಾಗ ನನ್ನ ಪ್ಲಾಟ್ ಹೈಯೆಸ್ಟ್ ತೋರ್ಸ್ತಾರೆ ಸರ್ ಯಾಕಂದ್ರೆ ಕಾಳು ಹಂಗ ಇದಾಗೈತಿ ಮತ್ತು ಏನಂದ್ರೆ ಏನಂದರೆ ಚೆನ್ನಾಗಿ ಚೆನ್ನಾಗ ಯಾವ್ದು ಸಹಿತ ಲಾಸ್ ಅನ್ನೋದು ಇಲ್ಲ ಎಮ್ಮಿನ ಬಾಳ ಇಲ್ಲ ಅಂತೀರಿ ನೀವು ಇರೋದ ಒಂದು ಎಮ್ಮಿ ಅಂತೀರಿ ಹೌದು ಸರ್ ಒಂದು ಎಮ್ಮಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಹಾಲು ನೀವು ಒಂದು ವರ್ಷಕ್ಕೆ ಹಾಕ್ತೀನಿ ಅನ್ನೋದಾದ್ರೆ ಹೌದು ಸರ್ ಅದೊಂದ್ ದೊಡ್ಡ ಸಾಧನೆ ಅಲ್ಲ ನಿಮ್ಮ ಡೈರಿ ಒಳಗೆ ಏನ್ ಅದ್ರ ಬಗ್ಗೆ ಅಭಿಪ್ರಾಯ ಅದ್ರ ಬಗ್ಗೆ ಸರ್ ನೀವು ಕೊಡ್ತಕ್ಕಂಥದ್ದು ಒಂದ್ ಔಷಧಿ ಐತ್ ಸರ್ ಕ್ಯಾಲ್ಯೂಷನ್ ಅಂತ ಅಂತ ಆ ಔಷಧಿ ನಾನು ಹಾಕೋದ್ರಿಂದ ಅದು ಏನು ಮಾಡ್ತೈತಪ್ಪ ಅಂತ ಅಂದ್ರ ಒಂದು ಎಮ್ಮಿ ನಾನು ಐವತ್ತು ಸಾವಿರ ಕೊಟ್ಟು ಎಮ್ಮಿ ತಂದಿದ್ದೆ ಆ ಎಮ್ಮಿ ತಂದಾಗ ಅದು ಏನು ಮಾಡ್ತು ಅದನ್ನ ಲೆಕ್ಕ ಇಟ್ಕೊಂತ ನಾನು ಒಂದು ಏಳು ದಿವಸಕ್ಕೆ ನನ್ಗೆ ಎರಡು ಸಾವಿರ ರೂಪಾಯಿ ಬರಕತ್ತ ಪೇಮೆಂಟ್ ಆ ಏಳು ಸಾವಿರದ ಅದೇ ರೀತಿ ತಿಂಗಳಿಗೆ ಆಯ್ತು ಆ ಅದನ್ನು ಎರಡು ಸಾವಿರ ರೂಪಾಯಿ ಬಂತು ಇದು ಏಳು ದಿವಸಕ್ಕೆ ಅಂತ ತಿಂಗ್ಳಿಗೆ ಆರು ಸಾವಿರ ಇದೇ ರೀತಿಯಾಗಿ ಒಂದ್ ವರ್ಷಕ್ಕಿಟ್ಟೆ ನಾನು ಟ್ಯಾಲಿ ಮಾಡಿದೆ ಐವತ್ತು ಸಾವಿರದ ಎಮ್ಮಿ ತೆಗೆದು ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಲಾಭ ಉಳಿತು ಅದೇ ಇತ್ಲ ಎಮ್ಮಿನೂ ಉಳಿತು ಇತ್ಲ ಲಾಭನೂ ಆಯಿತು ಇವತ್ತು ಹಿಡ್ದತಿ ಅದು ಎಮ್ಮಿ ಯಾವ ರೀತಿಯಾಗಿ ಅಂತಂದ್ರೆ ಈಗ ಏಳು ತಿಂಗಳಾದ್ರೂ ಮೂರು ಲೀಟರ್ ಒಳಗೆ ಹಾಲು ಕೊಡೋದಾ ಇಲ್ಲ ಈಗ ಬೇರೆ ಎಮ್ಮಿದು ಹಾಲು ತರ್ತಾರ ಸರ ಅಲ್ಲಿ ಅವ್ರು ಒಂದೂವರೆ ಎರಡು ಲೀಟ್ರು ಒಳಗೆ ಅಷ್ಟೇ ಆದ್ರೆ ನಮ್ಮ ಎಮ್ಮಿದು ಮೂರು ಲೀಟ್ರ್ ಹೋಗ್ತದಲ್ಲ ಒಳ್ಳೆ ಕ್ವಾಲಿಟಿ ಇರ್ತತಿ ಚೆನ್ನಾಗಿ ಚೆನ್ನಾಗಿರ್ತತಿ ಒಳ್ಳೆ ಊಟ ಮಾಡಕೂ ಟೇಸ್ಟ್ ಇರ್ತೈತಿ ಮೆಕ್ಕೆಜೋಳದೊಳಗೆ ಎರಡು ವೆರೈಟಿ ಎರಡು ವೆರೈಟಿ ಒಂದು ಸ್ವೀಟ್ ಕಾರ್ನ್ ಹಾಕಿರಿ ಇನ್ನೊಂದು ಇದನ್ನ ಬೀಜದ ಸರ್ ಒಂದು ಸೀಡ್ಸ್ ಬೀಜ ಕಾರ್ ಹೆಂಗ್ ಕ್ವಿಂಟಲ್ ಅದು ರೇಟ್ ಇದು ಸ್ವೀಟ್ ಕಾರ್ನ್ ಸರ್ ಐದು ಸಾವಿರ ರೂಪಾಯಿ ಸರ್ ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಸೀಡ್ಸ್ ಬೀಜದ ಹೆಂಗ್ ಕ್ವಿಂಟಲ್ ಅದು ಹತ್ತು ಸಾವಿರ ರೂಪಾಯಿ ಸರ್ ನೂರು ರೂಪಾಯಿ ಕೆಜಿ ಸರ್ ಅದು ನೂರು ರೂಪಾಯಿ ಕೆಜಿ ಸಾವಿರ ರೂಪಾಯಿ ಆಯ್ತು ಟೋಟಲ್ ಇವೆಲ್ಲ ಬೆಳೆನು ನಿಮ್ದು ಎರಡು ಎಕರೆ ನೀವು ಮಾಡೋದು ಎರಡು ಎಕರೆದಾಗ ಮಾಡೋದು ಮಳೆಗಾಲ ಪ್ಲಸ್ ಬೇಸಿಗೆ ಸರ್ ಬೇಸಿಗೆ ಇನ್ನ ಎರಡ್ ಎಕರೆ ಬಿಟ್ಟ್ ಬೇರೆ ಏನೂ ನಿಮ್ ಜಮೀನಿಲ್ಲಾ ಇಲ್ಲ ಸರ್ ಜಮೀನ್ ಆಯ್ತ್ ಸರ್ ಆದ್ರ ಅದು ಇದನ್ನ ಇದು ನೀರಾವರಿ ಅಲ್ ಸರ ನೀರಾವರಿ ಇದರ ಆದಾಯ ನಿಮ್ದು ಎಂಟ ಲಕ್ಷ ಎಂಟಲ್ಲಾ ಬರೀ ಎರಡ್ ಎಕ್ರೆದ್ ಮಳೆಗಾಲ ಮತ್ತ ಬೇಸಿಗೆ ಸೇರಿ ಎಂಟ ಲಕ್ಷ ಆದಾಯ ಸರ್ ರೈತರಿಗ ಏನ್ ಹೇಳಾಕ ಇಷ್ಟ ಪಡ್ತೀರಿ ನಿಮ್ದು ಈ ಎರಡ್ ಎಕ್ರೆದೊಳಗ್ ಎಂಟ ಲಕ್ಷ ಆದಾಯ ಅಂದ್ರೆ ಹ್ಮ್ ಸರ ಹಂಗೂನೂ ತಿಂಗ್ಳಿಗ್ ಒಂದ್ ಅರವತ್ತ್ ಸಾವ್ರ ರೂಪಾಯಿ ಪಗಾರ ತಗೊಂಡಂಗನ ಅಲ್ಲಾ ಈ ಮಾರ್ಕೆಟ್ ಲೆವಲ್ಲಿಗೆ ಅಂತ ವಿಚಾರ ಮಾಡೋದ ಹೌದ್ ರೈತರಿಗ ನೀವ್ ಏನ್ ಹೇಳಾಕ ಇಷ್ಟಾ ಪಡ್ತೀರಿ ರೈತರು ಬಹಳಷ್ಟು ಜನ ರೈತರು ಅಂತಲ್ಲ ನಾನು ಎಲ್ಲೆಲ್ಲೋ ಒಂದ್ ಸಣ್ಣ ಪುಟ್ಟ ನೌಕರಿ ಮಾಡ್ತಿರ್ತಾರು ಜಮೀನ್ ಇರ್ತಾವ ಹೌದೌದು ಸರ ಅಭಿವೃದ್ಧಿ ಹೊಂದಬೇಕ ಅನ್ನೋದು ನಮ್ಮಲ್ಲಿ ಇತ್ತು ಅಂದಾಗ ಅದಕ್ಕೆ ಹಿನ್ನೆಲೆ ಮಾರ್ಗದರ್ಶನ ಬೇಕು ಆ ಮಾರ್ಗದರ್ಶಕರ ನಾವು ಹುಡುಕ್ಬೇಕ್ ಸರ ನಾವು ಹುಡುಕಂತ ಸಂದರ್ಭದಾಗ ನಮ್ಗಿ ಅವಾಗ ಗೊತ್ತಿದ್ದಿಲ್ಲ ಯಾರೋ ಒಬ್ರು ಸಚಿನ್ ಸರ್ ಈ ತರ ಔಷಧಿ ಕೊಡ್ತಾರ ಈ ತರ ಇದ್ ಮಾಡ್ತಾರ ಅಂದಾಗ ನಾವ್ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಆದ್ವಿ ಅಲ್ಲಿದ್ದ ನಾನು ಅಭಿವೃದ್ಧಿ ಹೊಂತಕ್ಕಂತಿದೆ ಈಗ ನಮ್ಮದು ಹಂಗೆ ಎರಡು ಎಕರೆ ಐತಿ ನಾಲ್ಕು ಎಕರೆ ಐತಿ ಅಂತಂದು ನಾವು ಕೆಲವೊಂದು ಹಂಗೆ ತಂದು ಹಾಕೋದು ಕೈ ಬಿಡೋದು ಇದು ಮಾಡೋದು ಮಾಡಿದ್ರೆ ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಪೀಕು ನಮಗೆ ಬರೋದಿಲ್ಲ ನಾವು ಕಷ್ಟ ಪಡ್ಬೇಕು ಕಷ್ಟ ಪಡ್ತವೆ ಪಟ್ರೂ ಸಹಿತ ಅದಕ್ಕೆ ಔಷಧಿ ಏನು ಬೇಕು ಈಗ ಡಾಕ್ಟ್ರು ಕೊಡ್ತಾರೆ ಕೆಮ್ಮಿಗೆ ಜ್ವರದ ಗುಳಿಗೆ ಕೊಟ್ಟ್ರಪ್ಪ ಅಂತಂದ್ರೆ ಕರಾಮಾಗೋದಲ್ಲ ಅದೇ ರೀತಿಯಾಗಿ ಈಗ ಮಣ್ಣಿನ ಟೆಸ್ಟ್ ಮಾಡ್ತಾರೆ ಸಚಿನ್ ಸರ್ ಅವ್ರ ಅಂತಲ್ಲಿ ಹೋದಪ್ಪ ಅಂತಂದ್ರೆ ಈ ಮಣ್ಣಿಗೆ ಏನು ಬೆಳಿಬೋದು ಏನು ಕೊರತೆ ಐತಿ ಆ ಕೊರತೆಯಿಂದ ಅವರು ಕಂಡು ಹಿಡಿದು ನಮಗೆ ಕೊಡ್ತಾರೆ ಆ ಕಂಡು ಹಿಡಿದು ನಾವು ಔಷಧಿ ಅದನ್ನು ಮಾಡಿ ಸಿಂಪಡಣೆ ಮಾಡಿದರೆ ಅದಕ್ಕೆ ಬರ್ತಕ್ಕಂಥ ಬೆಳೆ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ನೀವು ಜಮಾಲ್ ಸಾಹೇಬರು ಏನು ಈ ಸಂಪೂರ್ಣ ಏನು ಮಾಹಿತಿ ಕೊಟ್ಟಾರೆ ಭಾಳ ವಿಶೇಷವಾಗಿ ಅಂದರೆ ಸಮರ್ಪಕ ಮಾರ್ಗದರ್ಶನ ಹುಡುಕೊಳ್ಳೋದು ಭಾಳ ಒಳ್ಳೆಯದು ಇವತ್ತಿನ ಕಾಲಕ್ಕೆ ಈ ಮಣ್ಣಿನ ಟೆಸ್ಟ್ಗಳು ನಂತರ ಅದಕ್ಕೆ ಬೇಕಾದಂಥ ಗೊಬ್ಬರಗಳು ಔಷಧಿಗಳು ಸಿಂಪಡಣೆಗಳನ್ನು ನೀವು ಎಲ್ಲರೂ ಪಡಿಬೇಕಾಗುತ್ತೆ ಇವರೇನು ಈ ಸಾಧನೆ ಮಾಡಿದಾರ ಅಂಥ ಸಾಧನೆಯನ್ನು ನೀವು ಎಲ್ಲರೂ ನಿಮ್ಮ ಕೃಷಿ ಒಳಗೆ ಮಾಡಿಕೊಂಡು ನಿಮ್ಮ ಆದಾಯನ ಹೆಚ್ಚಿಸ್ಕೊಡ್ರಿ ಅಂತ ಹೇಳ್ತೀವಿ ಸತತವಾಗಿ ಐದು ವರ್ಷದಿಂದ ನಮ್ಮ ಕಿರಣ್ ಮಾರ್ಗದರ್ಶನದೊಳಗೆ ಇವರು ಬೆಳ್ಳುಳ್ಳಿ ನಂತರ ಮೆಕ್ಕೆಜೋಳ ಹತ್ತಿ ನಂತರ ಸೇವಂತಿಗೆ ಇಂತ ಹಲವಾರು ಬೆಳೆಗಳನ್ನು ಮಾಡ್ಕೊಂಡು ಬರೀ ಒಂದು ಎರಡು ಎಕರೆದಲ್ಲಿ ಎಂಟೆಂಟು ಲಕ್ಷ ಆದಾಯನ ಇವ್ರು ಮಾಡ್ತಾ ಇದ್ದಾರೆ ಈ ವರ್ಷದ್ದು ಎಂಟು ಲಕ್ಷದ ಆದಾಯ ಅಂದ್ರೆ ಸತತವಾಗಿನೇ ಅವ್ರು ಬೆಳೀತಾ ಇದ್ದಾರೆ ಈ ಸಾಧನೆ ಅವ್ರದ್ದು ಸತತ ಐದು ವರ್ಷದಿಂದ ನಡೀತಾ ಇದೆ ಈ ವರ್ಷ ಅವರು ಮಳೆಗಾಲದಲ್ಲಿ ನಲವತ್ತು ಕ್ವಿಂಟಲ್ ಮೇಲೆ ಅವ್ರ ಮೆಕ್ಕೆಜೋಳನ ಇಲ್ಲಿ ಬಳದಾರ ಅದರದ್ದು ಒಂದು ತೊಂಬತ್ತ್ ಮೂರು ಸಾವಿರ ರೂಪಾಯಿ ಹಣ ಆಗಿದೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಕ್ವಿಂಟಲ್ ನಂಗೆ ಎರಡು ಲಕ್ಷ ನಲವತ್ತು ಸಾವಿರ ಸೇವಂತಿಗೆ ಹತ್ತರಿಂದ ಹನ್ನೆರಡು ಗುಂಟೆಗೆ ಎರಡು ಲಕ್ಷ ನಲವತ್ತು ಸಾವಿರ ಸೇವಂತಿಗೆ ಪ್ಲಸ್ ಬಾರ್ಡರ್ ಲೈನ್ನಲ್ಲಿ ನಲ್ಲಿ ಚೌಳಿ ಹಾಕಿರ್ತಕ್ಕಂಥದ್ದು ಅದೊಂದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಚೌಳಿ ಒಂದು ಬರೀ ಮೂರು ಗುಂಟೆಯಲ್ಲಿ ಅವರು ತೊಗರಿ ಹಾಕಿರೋದು ಒಂದೂವರೆ ಕ್ವಿಂಟಲ್ ತೊಗರಿ ಬಂದಿದೆ ಹತ್ತೂವರೆ ಸಾವಿರ ರೂಪಾಯಿ ತೊಗರಿ ಆಗಿದೆ ಈ ಎರಡು ಎಕರೆ ಜಮೀನಿನಲ್ಲಿ ಮಳೆಗಾಲದ್ದು ಬೇಸಿಗೆಗೆ ಬಳ್ಳುಳ್ಳಿ ಏನು ವಿಸಿಟಿಗೆ ಬಂದೇವೆ ಬಳ್ಳುಳ್ಳಿ ಬೆಳೆ ಇವರು ಸತತ ಐದು ವರ್ಷವೂ ಒಂದು ಗುಂಟೆಗೆ ಒಂದು ಕ್ವಿಂಟಲ್ ಕೆಳಗಡೆ ಬಳ್ಳುಳ್ಳಿ ಬೆಳೆದಿರೋ ದಾಖಲೆನೇ ಇಲ್ಲ ಹಿಂದಿನ ವರ್ಷವೂ ಇವರು ಬರೀ ಆರು ಗುಂಟೆಗೆ ಏಳು ಕ್ವಿಂಟಲ್ ಬಳ್ಳೊಳ್ಳಿ ಬೆಳೆದಿದ್ದರು ಈ ಬಾರಿ ಹತ್ತು ಕುಂಟೆ ಸ್ವಲ್ಪ ಕಡಿಮೆ ಎಪ್ಪತ್ತೈದು ಕೆಜಿ ಬಳ್ಳುಳ್ಳಿನ ಹಾಕಿ ಟೋಟಲ್ ಈಗ ಒಂದು ಹತ್ತು ಕುಂಟಲ್ ಮೇಲೆ ಬಳ್ಳೊಳ್ಳಿ ಇದೆ ಇದು ಏನ್ ಬಳ್ಳುಳ್ಳಿ ಇದೆ ಪೂರ್ತಿ ಪ್ಯೂರ್ ಜವಾರಿ ಇದು ನಿಮಗೆ ಇಲ್ಲಿ ಕಲರ್ ನಲ್ಲಿ ಆಮೇಲೆ ವಿಡಿಯೋದಲ್ಲಿ ನಾವು ಇದನ್ನ ನಿಮ್ಗೆ ತೋರಿಸ್ತೀವಿ ಅಂದ್ರೆ ಕಲರ್ ನಲ್ಲಿ ಗೊತ್ತಾಗುತ್ತೆ ಇದು ಜವಾರಿ ಅಂತ ಅದ್ರ ಗಡ್ಡೆಗಳನ್ನ ನೋಡಿದ್ರೆ ಫಾರ್ಮ್ ಗಡ್ಡೆ ಅನ್ಸುತ್ತೆ ಒಂದೂವರೆ ಲಕ್ಷದ ಬಳ್ಳುಳ್ಳಿನ ಈ ಬೇಸಿಗೆಯಲ್ಲಿ ಪಕ್ಕದಲ್ಲಿ ಇರತಕ್ಕಂಥದ್ದು ಸ್ವೀಟ್ ಕಾರ್ನು ಸೀಡ್ಸ್ ಮೆಕ್ಕೆಜೋಳ ಅದು ಒಂದು ಒಂದೂವರೆ ಲಕ್ಷ ಬರೀ ಒಂದು ಕಾಲು ಗುಂಟೆ ಪೂರ್ಣಿಮಾ ಒಂದು ಎಂಟು ಲೈನ್ ಸೇವಂತಿಗೆ ಮಾಡಿದಾರೆ ಆ ಸೇವಂತಿಗೆನೂ ಒಂದ್ ಇಪ್ಪತ್ನಾಕ್ ಸಾವಿರ ಆಗುತ್ತೆ ಹತ್ತು ಗುಂಟೆ ಶೇಂಗಾನು ಹಾಕಿದ್ದಾರೆ ಅದೊಂದು ಇಪ್ಪತ್ನಾಕ್ ಸಾವಿರ ಕೋಳಿ ಸಾಕಾಣಿಕೆ ಇದೆ ಕುರಿ ಸಾಕಾಣಿಕೆ ಇದೆ ಅವ್ರದ್ದು ಎಮ್ಮೆಯಿಂದ ಒಂದು ಎಪ್ಪತ್ತೈದು ಸಾವಿರ ಹಾಲನ್ನ ಈ ವರ್ಷ ಇವರು ಮಾಡಿದಾರೆ ಟೋಟಲ್ ಏಳು ಲಕ್ಷ ತೊಂಬತ್ ಸಾವಿರದ ಐದು ನೂರು ರೂಪಾಯಿ ಆದಾಯ ಈ ವರ್ಷ ಅವ್ರದ್ದು ಅಂದಾಜು ಅಂದ್ರೆ ಮಳೆಗಾಲದ್ದು ಪ್ಯೂರ್ ಆದಾಯನೇ ಆದ್ರೆ ಬೇಸಿಗೆದ್ದು ಅಂದಾಜು ಇವರ ಆದಾಯ ಸೇರಿದ್ರೆ ಟೋಟಲ್ ಏಳು ಲಕ್ಷ ತೊಂಬತ್ತು ಸಾವಿರದ ಐದುನೂರು ಬರಿ ಎರಡು ಎಕರೆದಲ್ಲಿ ಏನು ಅವರು ಬೆಳೆ ಬೆಳೆದಿದ್ದಾರಾ ಅದರ ಮಾಹಿತಿಯನ್ನು ನಾನು ಹೇಳಿದ್ದೀನಿ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತೀವಿ